ಬಾಬ್, ಓಡೋಗ್ತಿದ್ದಾರೆ ಬಾಬ್, ಎಸ್ಕೇಪ್ ಆಗ್ತಿದ್ದಾರೆ.
ಏಯ್ ಹೊಯ್ಸಳ ಕಣೋ, ಯೂ ಟರ್ನ್ ಮಾಡು, ಯೂ ಟರ್ನ್ ಮಾಡು ಮಾಡು. ಅವ್ರನ್ನ ಆಮೇಲೆ ನೋಡ್ಕೊಳ್ಳೋಣ, ಮೊದಲು ನಡಿಯೋ ನಡಿಯೋ.
Hey, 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 hey! I legend!
ಹುಡುಗೀರಾ?
ಹುಡುಗಿರಾ?
ಆ್ಯಕ್ಚುಲಿ ನಮ್ದು ರೂಮ್ ಬುಕ್ ಆಗಿತ್ತು.
ರೂಮಾ? ಚೆಕ್ ಮಾಡ್ತೀನಿ. ಬಟ್ ಆದರೆ ಇಲ್ಲಿ ಸಿಂಗಲ್ಸ್ಗೆ ಅಲೋ ಇಲ್ಲ, ಕಪಲ್ಸ್ಗೆ ಮಾತ್ರ ಅಲೋ.
ಅಯ್ಯೋ, ನಮ್ಮ ಸಿಚುವೇಶನ್ ನೋಡಿ ಪ್ಲೀಸ್.
ಹ್ಮ್
ನಾಳೆ ನಿಮ್ಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಬಟ್ ನಮ್ಗೆ ಈಗ ಎಲ್ಲಿ ಹೋಗೋಕ್ಕೂ opportunity ಕೂಡ ಇಲ್ಲ. ಬಟ್ ನಮಗೆ ಸ್ಟೇ ಅಟ್ ಎನಿ ಕಾಸ್ಟ್ ಬೇಕೇ ಬೇಕು.
ಹಂಡ್ರೆಡು ಅವ್ರು ಇವಾಗ ಸಿಂಗಲ್ಲು, ನಮ್ ಜೊತೆ ಮಿಂಗಲ್ ಆದ್ರೆ ಕಪ್ಪಲ್ ಆಯ್ತಾರ ಕಳ್ಳ.
ಹಾಂ,
ಒಳಗ್ ಕರ್ಕಳ್ಳ, ಚಾನ್ಸ್ ಮಿಸ್ ಮಾಡ್ಬೇಡ ಕಳ್ಳ.
ಪ್ಲೀಸ್.
ನನ್ನ ಅಕ್ಕನ್ ಅವ್ರದ್ದೇನೆ ಕೊಡ್ತಾರಾ ಅಥವಾ ಕೊಡಲ್ವಾ ಕೇಳೆ.
ನಿಮ್ಮ ಒ ಟಿ ಪಿ ಹೇಳಿ.
Sixty nine sixty nine.
ಏನಂದ್ರಿ?
ಏ sixty nine sixty nine.
sixty nine. ಬನ್ನಿ ಬನ್ನಿ, ಒಳಗೆ ಬನ್ನಿ.
Love Android sixty nine sixty nine ಅಂತೆ.
ಬಾ ಬಾ ಬಾ, ಜಮಾಯಿಸನ ಬಾಗ್ಲಾಕು.
Smoking spliffs with the villains.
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 Smoking spliffs with the
Ice on my wrist, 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 ice on my wrist.
ಥು ಯಪ್ಪ, ಆದ್ರೂ ನೆನೆ ಬಾಬ್ ಅದಕ್ಕೆ ಜಸ್ಟಲ್ಲಿ ಜಸ್ಟ್ ಮಿಸ್ ಆಗೋದ್ರು.
ಹ್ಞೂ ಕಣ, ನಿನ್ನೆ ಅದಕ್ಕೆ ಮಾತ್ರ ನೋಡಕ್ಕೆ ಸೂಪರ್ ಆಗಿದ್ರು
ಹ್ಞೂ,
ಏಯ್, ಹೆಂಗೈತೆ ಮೈಗೆ?
ಬಾಬ್. ನಿನ್ನೆ ಅವ್ರನ್ನ ಹುಡುಕಿ ಹುಡುಕಿ ಸುಸ್ತಾಗೋಗಿದೆ ಬಾಬ್.
ಥೂ, ನಿಮ್ ಅತ್ತಿಗೆ ಸಾಮಾನ ಕಣ.
ಸಾಮಾನ
ಸಾಮಾನ
ಸಾಮಾನಲ್ಲ, ಸಮಾನ.
ಅಯ್ಯ, ಏನು ಹೇಳ್ತಾನ?
ಏನು ಹಿಂಗೆ ಮಾತಾಡ್ತಾವನೆ?
ಹಲೋ, हाँ ठीक है मैडम।
ವಾಟ್ಸಪ್ ಚಕ್ಕರ್. ಜಲ್ದಿ ಉಸ್ಕೋ ಢೂಂಡೋ.
हाँ मैडम, अब उनको पता करके देंगे मैडम, देंगे।
ಏನೋ ದೆಂಗೆನಾ?
ದೆಂಗೆನಾ? ಯಾರನ್ನ ದೆಂಗದೋ?
ಇದೇನೋ ಬೆಳ್ ಬೆಳಗ್ಗೆನೆ ಬಾಬ್ ಒಳ್ಳೆ ಕೆಟ್ಟ ಕೆಟ್ಟದಾಗ ಮಾತಾಡ್ತಾವನೆ, ಏನಾಯ್ತು?
ಓಯ್, ಅದು ತೆಂಗೆ ಅಲ್ಲ, ತೆಂಗೆ.
ಹ್ಞೂ ಸರಿ ಬಾಬ್.
ಹಾಂ ಬಾಬ್.
ಏಯ್, ಅವಳನ್ನ ಹುಡುಕ್ಲೇಬೇಕಂಡ್ರು. ನಿನ್ನೆ ಮಿಸ್ ಆಗಿದ್ದ ಏರಿಯಾ ಸುತ್ತಮುತ್ತ ಪಿ ಜಿಲೋ ಹಾಸ್ಟೆಲಲ್ಲೋ ಬಿದ್ದಿರ್ತಾಳೆ. ನಡ್ರ. ಏಯ್, ಆ ದಡಿಂಗ್ ಫೋನ್ ಹಾಕ ಹಂಗೆ.
ಏ ಮಾಡ,
ಹಾ ಬಾಬ್, ಈಗಲೇ ಮಾಡ್ತೀನಿ.
ಏಯ್, ರೋಲ್ ರೆಡಿ ಆಯ್ತಾ?
ರೆಡಿ ಬಾಬ್.
ನಡಿ ಮತ್ತೆ ಅನ್ಸೋಣ.
Smoking spliffs with the villain.
Smoking spliffs with the villains.
Smoking spliffs with the villain.
Smoking spliffs with the villains.
Smoking spliffs with the villain.
Smoking spliffs with the villains.
Smoking spliffs with the villain.
Smoking spliffs with the
Ice on my wrist, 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 ice on my wrist.
Waiter waiter, one beer please.
ಲೇ, ಇದು ಪಬ್ ಅಲ್ಲ, ನಾವಿರೋದು ಆಹಾ ಹೋಮ್ ಸ್ಟೇ ಅಲ್ಲಿ.
ನೋಡ್ದಮ್ಮ, ಇಲ್ಲಿ ಬುಕಿಂಗ್ಸ್ ಎಲ್ಲ ಫುಲ್ ಆಗೋಗಿದೆ, ಯಾವುದು ನಾವು ಬುಕಿಂಗ್ಸ್ ತಗೊಂತಾ ಇಲ್ಲ.
ಲೋ Android ಲೋ ಬರ್ಲಾ ಇಲ್ಲ.
ಏ, ಏ, ಬಂದೆ ತಡಿಯೋ, ನೀನಿಡಮ್ಮ ಫೋನು.
ಅಯ್ಯೋ, ರಾತ್ರಿ ಕುಡ್ದಿರೋ ಹ್ಯಾಂಗ್ ಓವರಿಂದ ತಲೆ ಸಿಕ್ಕಾಪಟ್ಟೆ ನೋವ್ತಾ ಇದೆ. ಪ್ಲೀಸ್ ಜಾನಕಿ, ಅವ್ರಿಗೆ ಹೇಳಿ ಒಂದು ಬಿಯರ್ ತರಿಸು.
ಹ್ಞೂ ಕಣೆ, ನಂಗೂ ಒಂದು ಪ್ಯಾಕ್ ಸಿಗರೇಟ್ ತರ್ಸು.
ಸಿಗರೆಟು ಇಲ್ಲ, ಬಿಯರು ಇಲ್ಲ. ಮೊದಲು ಎದ್ ನೋಡಿ, ಜಗತ್ ಕಣ್ ತೆರೆದು ತುಂಬಾ ಹೊತ್ತಾಯ್ತು.
ಲೇ, ನಾವು ನೋಡ್ತಿಲ್ದಿರೋ ಜಗತ್ ನೀನೇನೇ ನೋಡಿದ್ಯಾ? ಸುಮ್ಮನೆ ಮಲ್ಕೊಳೆ.
ಸರಿ ಆಯಿತು, ಬೇಗ ತರ್ಸೀಗ.
ನನ್ನ ಕೈಲಾಗಲ್ಲ, ಬೇಕಿದ್ರೆ ನೀವೇ ಕೇಳ್ಕೊಳ್ಳಿ.
ಹಾಂ okay, what's his name?
Android.
ಹ್ಞೂ, ಆ್ಯಂಡ್ರಾಯ್ಡಾ? ಯಾವ ವರ್ಷನಂತೆ?
ಯಾವ ವರ್ಷನೂ ನೀನೇ ಚೆಕ್ ಮಾಡ್ಕೋ, ಕಿಟ್ ಕ್ಯಾಟ ಲಾಲಿಪಪ್ಪ ಅಂತ.
ಹ್ಮ್.
ಹ್ಞೂ ಆಯಿತು.
ಏನಪ್ಪ ನಿಂದು?
Android, ನಂಗೂ ನಿಂಗೂ ಒಂದು ಡೀಲಪ್ಪ.
ಆ ಮೂರ್ ಜನ ಎಣ್ಣೆ ಹೆಸರುಗಳ ಈ ಚೀಟಿಲಿ ಬರ್ದಿದ್ದೀನಪ್ಪ. ಹಿಂಗ್ ಕುಲುಕ್ಬಿಟ್ಟು ಹಿಂಗ್ ಹಾಕ್ತೀನಿ, ಯಾರ್ಗ್ ಯಾವ ಹುಡ್ಗಿ ಹೆಸರು ಸಿಗ್ತದೋ ಆ ಹುಡ್ಗಿ ಅವ್ರಿಗೆ.
ಏನ ಯಾವಾಗಲೂ ಹುಡುಗಿ ಹುಡುಗಿನೇ ಅಂತಿರ್ತಿಲ್ಲ.
ಆಡ್ಗುರು ಡೀಲಾ, ನ್ಯಾಯ ಅಂದ್ರೆ ನ್ಯಾಯ, ನಮ್ದು ತುಂಡೈಕ್ಲು ನ್ಯಾಯ, ಪಕ್ಕಾ ನ್ಯಾಯ. ತಗೋ ಡೀಲಾ ಡೀಲಾ ಹೊಡಿ ತಗೋ.
ಆಯ್ತು ಹೊಡಿ.
ನೋಡು, ಆಮೇಲೆ ಈಗ್ಲೇ ಹೇಳ್ತಾ ಇದ್ದೀನಿ, ನಮ್ದು ನ್ಯಾಯ ಅಂದ್ರೆ ನ್ಯಾಯ, ಮಂಡ್ಯ ಐಕ್ಲು ನ್ಯಾಯ.
ಚಡ್ಡಿ ಹುಡುಗಿನಾ?
ಚಡ್ಡಿ ಹುಡುಗಿನ ಬಂದೇ ಬಿಟ್ಲು.
Hi.
Hi.
Android ಯಾವ ವರ್ಷನ್ನು?
ಯಾ,
ಲಾಲಿಪಾಪ ಅಥವಾ ಕಿಟ್ಕ್ಯಾಟಾ?
ಮುಂದಕ್ಕೆ ನಿಮಗೆ ಗೊತ್ತಾಗುತ್ತೆ ಬಿಡಿ.
ಆ್ಯಕ್ಚುಲಿ ನಿಮ್ಮಿಂದ ಒಂದು ಹೆಲ್ಪ್ ಬೇಕಿತ್ತು.
ಯಾರ್ಯಾರಿಗೆ ಏನೇನೋ ಸರ್ವಿಸ್ ಮಾಡಿದೀವಂತೆ, ನಿಮಗೂ ಮಾಡೋಣ, ಅದೇನು ಹೇಳಿ.
ಅದು ಹ್ಯಾಂಗ್ ಓವರಿಂದ ಸಿಕ್ಕಾಪಟ್ಟೆ ತಲೆನೋತಾ ಇದೆ. ಒಂದು ಬಿಯರ್ ಕುಡಿದ್ರೆ ಸರಿಯಾಗುತ್ತೆ. ಪ್ಲೀಸ್ ಅರೇಂಜ್ ಮಾಡಿಸ್ತೀರಾ?
ಹ್ಞೂ ಮಾಡ್ಕೊಡುವ.
ಸಾರಿ ಸಾರಿ, ನಾವು ಆ ಥರ ಸರ್ವಿಸ್ ಎಲ್ಲ ಮಾಡಲ್ಲ.
ಯಾಕಂಡ್ರೇಡು?
ಏ ನಿಂಗೆ ಗೊತ್ತಾಗಲ್ಲ, ಸುಮ್ಮನೆ ಇರಪ್ಪ.
ಏ ನೀನು ಸುಮ್ಮನಿರು, ನಂಗೆಲ್ಲ ಗೊತ್ತು. ಗದ್ದೆ ಮಾರಾದ್ರೂ ಆಗ್ಲಿ ನೀನು ಸಾಲ ತೀರಿಸ್ತೀನಿ, ಬೇಡ ಅನ್ಬೇಡವಾ.
ಹ್ಞೂ ಚೋ ಸ್ವೀಟ್,
ಲೇ ಲೇ ಪ್ಲೀಸ್ ಕಣ.
ಆಯಿತು ಮಾಡೋಣ.
Thank you.
ಓಯ್, ಹಂಗೆ ಒಂದ್ ಪ್ಯಾಕ್ ಲೈಟ್ಸು.
ನನಗೆ ಸ್ನ್ಯಾಕ್ಸು.
ಸರಿ ಆಯಿತು.
Hi girls, coffee tea ಬರೋ ಮುನ್ಮಿಟ ಬೂಸ್ಟ್ ಏನಾದರೂ ಕುಡಿತೀರಾ?
ಏಯ್ ವೇಟರ್, ಆಮೇಲೆ ಬಾ.
ಏಯ್ ನಾನು ವೇಟ್ರಲ್ಲ, I ಸೈಕೋಡ from Mandya in India.
ಏಯ್ ಯಾವನೊಬ್ನು ಹೋಗ. ಬೆಳಿಗ್ ಬೆಳಿಗ್ಗೆ ಯಾರಾದ್ರೂ ಕಾಫಿ ಕುಡಿತಾರೇನೋ? ನಾವು ಕುಡಿಯೋದ ಬೇರೆ, ಹೋಗೋ. ಈ
Hi darling, ನಿನ್ಗೋಸ್ಕರ ನನ್ನ ಕೈಯಾರೆ ಕಾಫಿ ಮಾಡ್ಕೊಂಬಂದಿದ್ದೀನಿ, ಕುಡಿ.
ಏಯ್, ಆಗ್ಲೇನೆ ಹೇಳಿಲ್ವೇನೋ ನಿನಗೆ ಇವನ್ನೆಲ್ಲ ನಾನು ಕುಡಿಯಲ್ಲ ಅಂತ, ಹೋಗೋ.
Hey just one sip yeah, made with so much of love.
Hmm, coffee ತುಂಬ ಚೆನ್ನಾಗಿದೆ, thank you.
ಕುಡಿದ್ಬಿಟ್ಟಾ? Thank you thank you. Actually ಅದೇನಂದರೆ I want to
Want to
made love with you.
what the fuck?
Beer ಇಲ್ಲ, ಬ್ಲ್ಯಾಕ್ ಆ್ಯಂಡ್ ವೈಟ್ ಆದರೆ ಓಕೆನಾ?
ಅಯ್ಯೋ ಯಾವುದೋ ಒಂದು, ಸದ್ಯಕ್ಕೆ ನನಗೆ ಹ್ಯಾಂಗ್ ಓವರ್ ಇಲ್ದ್ರೆ ಸಾಕು.
ಈಗ ಹೇಳಿ, ರಾತ್ರಿ ಯಾಕೆ ಆ ಹೊತ್ತಲ್ಲಿ ಆ ಅವತಾರದಲ್ಲಿ ಬಂದಿದ್ರಿ? ಏನು ನಿಮ್ಮ ಪ್ರಾಬ್ಲಮ್ಮು? ಬೆಳಗ್ಗೆ ಹೇಳ್ತೀನಿ ಅಂದ್ರಲ್ಲ.
ಹೇಳಿ ಕೇಳೋಣ.
Actually we are good girls ಆಯಿತಾ?
ನಾನು ಮೋರ್ ಗುಡ್ಗಲಪ್ಪ.
ಪಿ ಜಿಯಲ್ಲಿ ನಾವು ಎಷ್ಟು ಒಳ್ಳೆಯವರಾಗಿದ್ವಿ ಅಂದರೆ ಬೆಳಗ್ಗೆ ಎದ್ದು ಗಂಧದ ಕಡ್ಡಿ ಹಚ್ತಾ ಇದ್ವಿ.
ಹ್ಞೂ
ಇವ್ರು ಮಾಡ್ತಾ ಇದ್ದಿದ್ದು ಒಳ್ಳೆ ಕೆಲಸನ ನಾನೇ ಕವರ್ ಅಪ್ ಮಾಡ್ತಾ ಇದ್ದಿದ್ದು.
ಆ್ಯಂಡ್ ಮೋರ್ ಓವರ್, ನಾವು ಬಿಸ್ಲೆರಿ ವಾಟರ್ ಬಿಟ್ಟು ಬೇರೆ ಏನು ಕುಡ್ದೇ ಇಲ್ಲ. ನಾವು ಪ್ಯೂರ್ ಸಸ್ಯಾಹಾರಿಗಳು. ನಾವು ಸೇವಿಸ್ತಿದ್ದಿದ್ದು ಬರೀ ಗ್ರೀನ್ಸು.
ಹ್ಮ್.
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ Talkies App.